Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನಿರೋದು ವಿಶಾಲ್ ಮೇಗಾ ಮಾರ್ಟ್ ಹತ್ರ. ಇಲ್ಲಿ ನೋಡಿ, ಸ್ವಲ್ಪ ಐಟಮ್ಸ್ ಅಂದರೆ ಬಟ್ಟೆ ತೊಗೊಳಕ್ಕಿತ್ತು ನನ್ನ ಮಗನಿಗೆ, ಅದಕ್ಕೋಸ್ಕರ ಬಂದಿದ್ದೀವಿ. ಬಟ್ಟೆಗಳು ಮಾತ್ರ ಸಖತ್ತಾಗಿರುತ್ತೆ, ಅಷ್ಟೇ ಅಲ್ಲ ಆಫರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ನೋಡೋಣ, ಒಳಗಡೆ ಆ್ಯಕ್ಚುಲಾಗಿ ವಿಡಿಯೋ ಮಾಡ್ಕೊಳೋ ಹಾಗಿಲ್ಲ. ನಾನು ಸುಮಾರು ಸಲ ಬಂದ್ರೂ ವೀಡಿಯೋಗೆ ಅಲೋ ಕೊಟ್ಟಿಲ್ಲ. ಇವತ್ತೇನಾದರೂ ಕೊಟ್ಟರೆ, ವೀಡಿಯೋಗೆ ಅಲೋ ಕೊಟ್ಟರೆ ವೀಡಿಯೋ ಮಾಡ್ಕೊತೀನಿ, ಇಲ್ಲ ಅಂದರೆ ಆಮೇಲೆ ತೊಗೊಂಡಿರೋಂಥ ಬಟ್ಟೆಗಳ ಪ್ರೈಸ್ ಮತ್ತು ಕ್ವಾಲಿಟಿನ ಖಂಡಿತ ತೋರಿಸ್ತೀನಿ, ಆಯಿತಾ? ಬನ್ನಿ ಈಗ ಒಳಗಡೆ ಹೋಗೋಣ.
ನಾನಿವಾಗ ಎಲ್ಲೇ ಹೋದರೂ ವೀಡಿಯೋ ತೊಗೋಬೋದಾ ಅಂತ ಕೇಳಿಬಿಟ್ಟಿನೇ ವೀಡಿಯೋ ತೊಗೋತೀನಿ. ನಾನು ಹೇಳ್ದೆ ನನ್ನ ಚಾನಲ್ ಇದೆ, ವೀಡಿಯೋ ತೊಗೊಳ್ಬೋದಾ ಅಂತ, ಅದಕ್ಕೆ ತೊಗೊಳ್ಳಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ವೀಡಿಯೋದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಇದು ಫಸ್ಟ್ ಫ್ಲೋರ್. ಇಲ್ಲಿ ಬ್ಯಾಗ್ಸು, ಶೂಸು ಮತ್ತು ವುಮೆನ್ಸ್ ವೇರ್ ಏನಿದೆ ಎಲ್ಲ ಕೂಡ ಇಲ್ಲಿರುತ್ತೆ. ಚಿಕ್ಕ ಮಕ್ಕಳಿಗೆ ಪುಟ್ ಪುಟ್ಟಾಗಿರೋ ಶೂಸು ಮತ್ತು ಸ್ಲಿಪ್ಪರ್ಸು ತುಂಬ ಚೆನ್ನಾಗಿ ಸಿಗುತ್ತೆ. ಬ್ಯಾಗ್ಸು ಅಷ್ಟೇ ತುಂಬ ಚೆನ್ನಾಗಿ ಸಿಗುತ್ತೆ, ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿ ಇರುತ್ತೆ. ಇಲ್ಲೆಲ್ಲ ಬೆಲ್ಟ್ಸ್ ಇದೆ. ಮತ್ತು ಇಲ್ಲೇನು ಅಂದರೆ ಕ್ವಾಲಿಟಿ ಹೇಗಿರುತ್ತೆ ಅಷ್ಟೇ ಪ್ರೈಸ್ ಕೂಡ ಇರುತ್ತೆ. ಸೊ ಪ್ರೈಸ್ ತುಂಬ ಕಡಿಮೆ ಅಂತಲೇ ನನಗೆ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನನಗೆ ಕಡಿಮೆ ಅನಿಸುತ್ತೆ. ಇಲ್ಲೆಲ್ಲ ಟೀ ಶರ್ಟ್ಸು ಮತ್ತು ಕುರ್ತಾ ವೇರ್ಸ್ ಇದೆ. ಸೊ ನಾನು ಇಲ್ಲೆಲ್ಲ ಜೀನ್ಸ್ ವೇರು. ನಾನು ತರ್ಡ್ ಫ್ಲೋರಿಗೆ ಹೋಗಿಲ್ಲ, ಸೆಕೆಂಡ್ ಫ್ಲೋರಲ್ಲಿ ಹೋಗಿದ್ದೆ. ಬಟ್ ಚಿಂಟುಗೆ ಬಟ್ಟೆ ತೊಗೊಳೋದ್ರಲ್ಲೇ ಬ್ಯುಸಿ ಆಗಿದೆ, ಹಾಗಾಗಿ ಫಸ್ಟ್ ಫ್ಲೋರಲ್ಲಿ ಮಾತ್ರ ನಾನು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಇದು ಫಸ್ಟ್ ಫ್ಲೋರ್ ಎಂಟ್ರೆನ್ಸಲ್ಲೇ ಟ್ರಾಲಿ ಬ್ಯಾಗ್ಸು ಎಲ್ಲ ಇಟ್ಟಿದ್ರು. ಇವಾಗ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಮನೆಗೆ ಹೋಗ್ತಾ ಇದ್ದೀನಿ.
ಇವಾಗ ತಾನೇ ವಿಶಾಲ್ ಮಾರ್ಟಿಂದ ಬಂದ್ವಿ. ಆಲ್ರೆಡಿ ಹತ್ತು ಗಂಟೆ ಆಗಿದೆ. ಹಾಗಾಗಿ ನಾನು ಇಷ್ಟೊಂದು ನೋಡಿ ಇದೆಲ್ಲ ಬಟ್ಟೆಗಳು, ಇಷ್ಟೊಂದು ಬಟ್ಟೆಗಳನ್ನು ತಂದಿದ್ದೀನಿ. ಇವಾಗ ತುಂಬ ಲೇಟ್ ಆಗಿರೋದ್ರಿಂದ ನಾನು ಈ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೀನಿ. ನಾಳೆ ಈ ಬಟ್ಟೆಗಳು ಹೇಗಿದೆ, ಏನೇನು ತಗೊಂಡೆ, ಹಾಗೆ ಇದರ ಕ್ವಾಲಿಟಿ ಪ್ರೈಸ್ ಕೂಡ ಹೇಳ್ತೀನಿ. ಇವಾಗ ತುಂಬ ಲೇಟ್ ಆಗಿದೆ, ಹಾಗಾಗಿ ನಾಳೆ ತೋರಿಸ್ತೀನಿ. ನನ್ನ ಮಕ್ಕಳಿಗೆ ವೆಹಿಕಲ್ಸ್ ಅಂದರೆ ತುಂಬ ಇಷ್ಟ. ನಮ್ಮ ಚಿಂಟು ಎಲ್ಲಿ ಹೋದ್ರೂ ಟ್ರೈನು, ಬಸ್ಸು, ಕಾರು ಅಂತ ಕೇಳ್ತಾನೆ. ಅದರಲ್ಲೂ ತುಂಬ ಇಷ್ಟ ಅವನಿಗೆ ಟ್ರೈನು. ಸೊ ಈ ಟ್ರೈನ್ ತಗೊಂಡಿದ್ದಾನೆ ವಿಶಾಲ್ ಮಾರ್ಟಲ್ಲಿ. ಫುಲ್ ಹ್ಯಾಪಿ ಆಗ್ಬಿಟ್ಟಿದ್ದಾನೆ. ಹ್ಯಾಪಿ ಚಿಂಟು, ಹ್ಯಾಪಿ ನೋಡಿ. ಅದಕ್ಕೆ ಅಡ್ಡ ಇಡೋದು, ಉದ್ದ ಇಡೋದು, ಅದನ್ನ ಸ್ಟಾಪ್ ಮಾಡೋದು, ಈ ಥರ ಮಾಡ್ತಾ ಇದ್ದಾನೆ. ಫುಲ್ ಖುಷಿ ಆಗ್ಬಿಟ್ಟಿದ್ದಾನೆ ಅವನು. Hello, welcome back to my channel. ನಾನು ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ವಿಶಾಲ್ ಮಾರ್ಟಲ್ಲಿ ಕೆಲವೊಂದು ಬಟ್ಟೆಗಳನ್ನ ತೊಗೊಂಡು ಬಂದೆ ಅಂತ ಹೇಳಿದೆ. ನಾನು ನಿನ್ನೆ ಆ ಬಟ್ಟೆಗಳು ಯಾವುದು ಏನು ಅಂತ ತೋರಿಸಿಲ್ಲ.
ಆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ತಂದಿರೋದು ನೋಡಿ ಇಷ್ಟೇ ಬಟ್ಟೆ ತಗೊಂಡು ಬಂದಿರೋದು. ತುಂಬ ಚೆನ್ನಾಗಿದೆ ಬಟ್ಟೆಗಳು ಮಾತ್ರ. ಕ್ವಾಲಿಟಿ ವೈಸ್ ಅಷ್ಟೇ, ನಾನು ಹಿಂದೆನೂ ತೊಗೊಂಡು ಬಂದಿದ್ದೀನಿ. ಕ್ವಾಲಿಟಿನೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಡೈಲಿ ವೇರಿಗಂತೂ ತುಂಬ ಕಂಫರ್ಟಬಲ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕಲೆಕ್ಷನ್ಸು ಅಷ್ಟೇ ಸ ತುಂಬ ಚೆನ್ನಾಗಿದೆ. ಅದರಲ್ಲೂ ಕಿಡ್ಸ್ ವೇರ್ ಅಂತೂ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಬಂದಿದೆ, ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ವಿಶಾಲ್ ಮಾರ್ಟಿಗೆ ವಿಸಿಟ್ ಮಾಡಿ. ಮೆನ್ಸ್ಗೆ, ವುಮೆನ್ಸ್ಗೆ, ಕಿಡ್ಸ್ಗೆ ಎಲ್ಲರಿಗೂ ಕೂಡ ಅಲ್ಲಿ ಕಲೆಕ್ಷನ್ಸು ಬಟ್ಟೆಗಳು ತುಂಬ ಚೆನ್ನಾಗಿ ಸಿಗುತ್ತೆ. ಹಾಗೆ ಗ್ರೋಸರೀಸ್ ಆಗಿರ್ಬೋದು, ಮತ್ತು ಮನೆಗೆ ಬೇಕಾಗಿರೋಂಥ ಕೆಲವೊಂದು ಐಟಮ್ಸ್ಗಳೆಲ್ಲನೂ ಸಿಗುತ್ತೆ. ಸೊ ಸದ್ಯಕ್ಕೆ ನಾನು ತಂದಿರೋ ಬಟ್ಟೆಗಳು ಯಾವ್ದ್ಯಾವುದು, ಅದರ ಪ್ರೈಸ್ ಎಷ್ಟು ಅಂತ ಹೇಳ್ಬಿಟ್ಟು ಈ ವ್ಲಾಗಲ್ಲಿ ತೋರಿಸ್ತಾ ಹೋಗ್ತೀನಿ. ನಾನು ಫಸ್ಟ್ ಬಂದು ತೊಗೊಂಡಿರೋದು ಈ ಟೀ ಶರ್ಟು. ಇದು ನನ್ನ ಮಗನಿಗೋಸ್ಕರ ತಗೊಂಡಿರೋದು. ಡೈಲಿ ವೇರ್ಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಚಿಕ್ಕ ಮಕ್ಳಿಗೆ ಯಾವ ಬಟ್ಟೆ ಹಾಕಿದ್ರು ಬೇಗ ಗಲೀಜು ಮಾಡ್ಕೊಂಡ್ಬಿಡ್ತಾರೆ. ನೋಡಿ ಈ ಥರ ತುಂಬ ಚೆನ್ನಾಗಿದೆ ಇದು. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಇದರ ಪ್ರೈಸು ಇದರ ಪ್ರೈಸ್ ಬಂದು ಓನ್ಲಿ ನೈಂಟಿ ನೈನ್ ರುಪೀಸ್. ಕೇವಲ ಈ ಟೀ ಶರ್ಟ್ ಅಷ್ಟೇ ಅಲ್ಲ, ಈ ಟೀ ಶರ್ಟ್ ಜೊತೆಗೆ ಈ ಚಡ್ಡಿ ಕೂಡ ಬಂದಿದೆ, ನೋಡ್ತಿರ್ಬೋದು. ಡೈಲಿ ವೇರ್ಗೆ ತುಂಬ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ. ಫಸ್ಟ್ ಬಂದು ಈ ಟೀ ಶರ್ಟ್. ನೆಕ್ಸ್ಟು ನಾನು ತೊಗೊಂಡಿರೋದು ಈ ಟೀ ಶರ್ಟ್. ನನಗೆ ಅಲ್ಲಿ ಹೋದರೆ ನನಗಿಂತ ಜಾಸ್ತಿ ನನ್ನ ಮಗುಗೆ ತೊಗೊಬೇಕು ಅನಿಸುತ್ತೆ. ಆರೆಂಜ್ ಕಲರ್ ಟೀ ಶರ್ಟು ತುಂಬ ಚೆನ್ನಾಗಿದೆ. ಇದು ಕಾಟನ್ ಮಟೀರಿಯಲು. ಇದ್ರ ಪ್ರೈಸು ಇದು ಬಂದು ನಿಮಗೆ ತ್ರೀ ಹಂಡ್ರೆಡಿಗಿದೆ. ಇದರ ಪ್ರೈಸ್ ತ್ರೀ ಹಂಡ್ರೆಡು. ಇದಕ್ಕೆ ಕಾಟನ್ದು ಈ ಥರ ಚಿಕ್ಕದು ಚಡ್ಡಿ ಕೂಡ ಇದೆ. ತುಂಬ ಚೆನ್ನಾಗಿದೆ, ಸಾಫ್ಟ್ ಇದೆ ಈ ಬಟ್ಟೆನೂ ಕೂಡ. ಇದರ ಪ್ರೈಸು ತ್ರೀ ಹಂಡ್ರೆಡ್, ಮುನ್ನೂರು ರೂಪಾಯಿ ಇದೆ. ನೆಕ್ಸ್ಟ್ ಬಂದು ಈ T shirt, yellow colour T shirt. ಸ್ವಲ್ಪ ನಾನು ದೊಡ್ಡ ಸೈಜ್ ತೊಗೊಂಡಿದ್ದೀನಿ ಅವನಿಗೆಲ್ಲ ಬಟ್ಟೆಗಳನ್ನು. ಒಂದು ಸೈಜ್ ಸ್ವಲ್ಪ ಪ್ಲಸ್ ತೊಗೊಂಡಿದ್ದೀನಿ ಅಷ್ಟೇ, ಬೇಗ ಚಿಕ್ಕದಾಗ್ಬಿಡುತ್ತೆ ಹಾಗಾಗಿ. ಇದು ಯೆಲ್ಲೋ ಕಲರು, ಮತ್ತು ಅದಕ್ಕೆ ಈ ಥರ ಚಡ್ಡಿ ಕೊಟ್ಟಿದ್ದಾರೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದರ ಪ್ರೈಸ್ ಬಂದು ಇದು ಬಂದು ಟೂ ಹಂಡ್ರೆಡ್. ಇದರ ಪ್ರೈಸ್ ಟೂ ಹಂಡ್ರೆಡ್. ನೆಕ್ಸ್ಟ್ ಬಂದು ಇದು ಈ ಟೀ ಶರ್ಟ್ ತುಂಬ ಚೆನ್ನಾಗಿದೆ ನೋಡಿ, ಇಲ್ಲಿ ಯಾವ ಥರ ಇದೆ. ನನಗೆ ಈ ಟೀ ಶರ್ಟ್ ಯಾಕೆ ಇಷ್ಟ ಆಯಿತು ಅಂದರೆ, ಇಲ್ಲಿ ಈ ಥರ ಟೆಡ್ಡಿ ಇತ್ತಲ್ವ, ಇದಕ್ಕೋಸ್ಕರ ತುಂಬ ಇಷ್ಟ ಆಯಿತು. ನನ್ನ ಮಗನ ಹತ್ರ ರೆಡ್ ಕಲರ್ದು ಬಟ್ಟೆಗಳು ತುಂಬ ಕಡಿಮೆ ಇತ್ತು, ಹಾಗಾಗಿ ರೆಡ್ ಕಲರ್ ಒಂದಿರಲಿ ಅಂತ. ಆ್ಯಕ್ಚುಲಿ ನನಗೆ ಈ ಥರ ರೆಡ್ ಕಲರ್ ಬಟ್ಟೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ಈ ಕಾಂಬಿನೇಷನ್ ಇತ್ತು ಅಲ್ವಾ, ಹಾಗಾಗಿ ನಾನು ಇದು ತಗೊಂಡೆ. ಇದಕ್ಕೂ ಅಷ್ಟೇ ಈ ಥರದ್ದು ಒಂದು ಚಡ್ಡಿ ಇದೆ, ಡೈಲಿ ವೇರ್ಗೆ ಅವರಿಗೆ ಸಮ್ಮರಲ್ಲಂತೂ ತುಂಬ ಚೆನ್ನಾಗಿ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಇದ್ರ ಪ್ರೈಸು ಅಷ್ಟೇ ಟೂ ಹಂಡ್ರೆಡ್ ರುಪೀಸ್. ಇದರ ಬೆಲೆ ಟೂ ಹಂಡ್ರೆಡ್ ರುಪೀಸ್. ನೆಕ್ಸ್ಟ್ ಬಂದು ಈ ಟೀ ಶರ್ಟ್, ಇದು ಸ್ವೆಟರ್ ಥರ ಇದೆ, ಬಟ್ ಸ್ವೆಟರ್ ಅಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಗಿ ತಗೊಂಡಿರೋ ಬಟ್ಟೆ ಇದು. ನನಗೆ ಸಖತ್ ಇಷ್ಟ ಆಯಿತು ಇದು. ಹಾಕಿ ನೋಡಿದಾಗಲೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ಬೋಟ್ ಇದೆ. ನನ್ನ ಮಗನಿಗೆ ಈ ಥರ ಎಲ್ಲ ಡಿಸೈನ್ಸ್ ಇದ್ದರೆ ತುಂಬ ಇಷ್ಟ, ಹಂಗಾಗಿ ಇದು ತಗೊಂಡೆ. ಇದರ ಪ್ರೈಸ್ ಬಂದು ನೀವು ನೋಡ್ತಾ ಇರ್ಬೋದು ಟೂ ನೈಂಟಿ ನೈನ್. ಇದರ ಪ್ರೈಸ್ ಬಂದು ಟೂ ನೈಂಟಿ ನೈನ್. ಇದಕ್ಕೇನು ಬಾಟಮ್ ವೇರ್ ಎಲ್ಲ ಇಲ್ಲ, ಇದೊಂದೇ ಪೀಸ್. ಇದು ನೆಕ್ಸ್ಟ್ ಬಂದು ಈ ಶರ್ಟ್ ನನಗೆ ತುಂಬ ಇಷ್ಟ ಆಗಿ, ನನಗೇನೋ ಗೊತ್ತಿಲ್ಲ, ಈ ಥರ ಒಳಗಡೆ ಟೀ ಶರ್ಟು ಮತ್ತು ಮೇಲ್ಗಡೆ ಶರ್ಟ್ ಇರುವಂಥ ಬಟ್ಟೆಗಳು ತುಂಬ ಇಷ್ಟ. ಈ ಥರದ್ದು ನಾನು ಎಷ್ಟು ತೊಗೊಂಡಿದ್ದೀನೋ ಗೊತ್ತಿಲ್ಲ, ನನ್ನ ಮಗನಿಗೆ ತುಂಬ ತೊಗೊಂಡಿದ್ದೀನಿ. ನೋಡಿ, ಇದು ಗ್ರೀನ್ ಕಲರಲ್ಲಿ ಶರ್ಟ್ ಬರುತ್ತೆ ಮತ್ತು ಒಳಗಡೆ ಈ ಥರ ಟೀ ಶರ್ಟ್ ಇದೆ. ಇದನ್ನು ತೆಗಿಲೂಬಹುದು, ಬೇಕಿದ್ರೆ ನೀವು ಈ ಟೀ ಶರ್ಟ್ ಅಷ್ಟೇನೂ ಹಾಕ್ಕೊಳ್ಬೋದು, ಇಲ್ಲ ಈ ಶರ್ಟ್ ಅಷ್ಟೇ ವೇರ್ ಮಾಡ್ಬೋದು. ಇದು ಈ ಥರ ಒಳಗಡೆ ಹಿಂಗೆ ಟೀ ಶರ್ಟ್ ಹಾಕ್ಕೊಂಡ್ಬಿಟ್ಟು ಟೀ ಶರ್ಟ್ ಹಾಕೊಂಡ್ಬಿಟ್ಟು ಈ ಥರ ಶರ್ಟ್ ಹಾಕೋದು. ನನಗೆ ಇದು ತುಂಬ ಇಷ್ಟ ಆಯಿತು. ಇದರ ಪ್ರೈಸ್, ಇದಕ್ಕೆ ಪ್ಯಾಂಟ್ ಇಲ್ಲ, ಈ ಥರ ಇದಕ್ಕೂ ಒಂದು ಈ ಥರ ಚಿಕ್ಕದು ಚಡ್ಡಿ ಇದೆ, ಈ ಥರ ಇದೆ. ಇದರ ಪ್ರೈಸು ಇದು ಬಂದು ತ್ರೀ ನೈಂಟಿ ನೈನ್. ಇದರ ಪ್ರೈಸ್ ಈ ಶರ್ಟ್ಗೆ ತ್ರೀ ನೈಂಟಿ ನೈನ್. ಡೈಲಿ ವೇರ್ಗೆಲ್ಲ two ninety nine, one ninety nine ಇದೆಲ್ಲ ಆರಾಮಾಗಿ ಹಾಕ್ಬೋದು ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದು ಈ ಚಡ್ಡಿಗಳು, ಇದು ಎರಡು ಇದು ಎರಡು ಬೈ ಒನ್ ಗೆಟ್ ಒನ್ ಇದು. ಇದರ ಪ್ರೈಸು ಇದು ಒನ್ ಫಾರ್ಟಿ ನೈನು. ಇದೆರಡಕ್ಕೂ ಸೇರಿಬಿಟ್ಟು ಒನ್ ಫಾರ್ಟಿ ನೈನು. ಅಂದರೆ ಜೀನ್ಸು ಮತ್ತು ಈ ಸ್ಕೂಲ್ಗೆಲ್ಲ ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ಹೋಗ್ತಾರಲ್ವ, ಅದ್ರೊಳಗಡೆ ಹಾಕ್ಲಿಕ್ಕೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದು ಇದು ಎರಡು. ನೆಕ್ಸ್ಟ್ ಬಂದು ಈ ಸಾಕ್ಸ್, ಇದು ಕೂಡ ಶಿ ನನ್ನ ಮಗನಿಗೆ ತಗೊಂಡಿರೋದು. ಸಾಕ್ಸ್ ತುಂಬ ಬೇಗ ಹಾಳು ಮಾಡ್ಕೊಂಡ್ಬಿಡ್ತಾನೆ, ಎಲ್ಲ ಹಾಕೊಂಡಿರ್ತಾನಲ್ವ, ಶೂಸ್ ತೆಗೆದ್ಬಿಟ್ಟು ಬರೀ ಸಾಕ್ಸಲ್ಲೇ ಓಡಾಡ್ಬಿಡ್ತಾನೆ, ಹಾಗಾಗಿ ಸಾಕ್ಸ್ ತುಂಬ ಬೇಗ ಹಾಳಾಗುತ್ತೆ. ಇದು ಬಂದು ಸಿಕ್ಸ್ಟಿ ನೈನ್ ರುಪೀಸ್. ಇದು ಒಂದು sixty nine rupees. Two pair ಇದೆ, ಎರಡಿದೆ ನೋಡಿ, ಎರಡು.
ಈ ಥರ ದಪ್ಪ ಇದ್ದರೆ ಸ್ವಲ್ಪ ಜಾಸ್ತಿ ಬಾಳಿಕೆ ಬರುತ್ತೆ, ತುಂಬ ತೆಳು ಇರೋದು ತೊಗೊಂಡ್ಬಿಟ್ರೆ ಬೇಗ ಹಾಳಾಗ್ಬಿಡುತ್ತೆ. ಚೆನ್ನಾಗಿದೆ ಇದು ಕೂಡ. ನೆಕ್ಸ್ಟು ಇವಾಗ ಫೈನಲ್ ಆಗಿ ನನ್ನ ಮಗನಿಗೆ ತೊಗೊಂಡಿರೋ ಬಟ್ಟೆಗಳೆಲ್ಲ ಆಯಿತು. ನೆಕ್ಸ್ಟು ನಾನು ತೊಗೊಂಡಿರೋದು ನಾನು ಎರಡು ಟೀ ಶರ್ಟ್ ತೊಗೊಂಡೆ ಅಷ್ಟೇ. ನನಗೆ ಈ ಥರ ಟೀ ಶರ್ಟ್ಸ್ ತುಂಬ ಇಷ್ಟ. ಬ್ಲ್ಯಾಕ್ ಕಲರಲ್ಲಿ ತೊಗೊಂಡಿದ್ದೀನಿ. ನನ್ನ ಹತ್ರ ಬ್ಲ್ಯಾಕ್ ಕಲರಲ್ಲಿ ಬಟ್ಟೆಗಳು ಇರಲಿಲ್ಲ. ನನ್ನ ಹಸ್ಬೆಂಡು ಮತ್ತು ಚಿಂಟು ಒಂದೇ ಕಲರ್ ಸೇಮ್ ಸೇಮ್ ಕಲರ್ ಬಟ್ಟೆ ಹಾಕಿದಾಗ ನೀವು ನೋಡಿರ್ಬೋದು ಲಾಸ್ಟ್ ಒಂದು ವೀಡಿಯೋದಲ್ಲಿ ಬ್ಲ್ಯಾಕ್ ಕಲರ್ ಇಬ್ಬರು ಬಟ್ಟೆ ಹಾಕ್ಕೊಂಡಿದ್ರು. ಬಟ್ ನನ್ನ ಹತ್ರ ಬ್ಲ್ಯಾಕ್ ಕಲರ್ ಇರಲಿಲ್ಲ, ಅದಕ್ಕೋಸ್ಕರ ಈ ಥರ ಬ್ಲ್ಯಾಕ್ ಕಲರ್ ಟೀ ಶರ್ಟ್ಸ್ ತೊಗೊಂಡೆ. ನನಗೆ ಈ ಥರ ಎಲ್ಲ ಡಿಸೈನ್ಸ್ ಇದ್ದರೆ ತುಂಬ ಇಷ್ಟ. ಇದು ನೋಡಿ ಉಲ್ಲನ್ನಿಂದ ವರ್ಕ್ ಮಾಡಿರೋದು, ಇದು ನೋಡ್ತಾ ಇರ್ಬೋದು ಉಲ್ಲನ್ ವರ್ಕ್ ಇದು. ನನಗೆ ಇದು ತುಂಬ ಇಷ್ಟ ಆಯಿತು ಟೀ ಶರ್ಟು, ಅದಕ್ಕೋಸ್ಕರ ಇದು ತೊಗೊಂಡೆ. ಇದರ ಪ್ರೈಸ್ ಬಂದು ಇದು ಒನ್ ನೈಂಟಿ ನೈನ್. ಇದರ ಪ್ರೈಸ್ ಒನ್ ನೈಂಟಿ ನೈನ್. ನೆಕ್ಸ್ಟ್ ಬಂದು ನೆಕ್ಸ್ಟ್ ಬಂದು ಈ ಟೀ ಶರ್ಟ್, ಇದು ಗ್ರೀನ್ ಕಲರ್. ಈ ಕಲರಲ್ಲೂ ಅಷ್ಟೇ ಸ್ವಲ್ಪ ನನಗೆ ಈ ಕಲರ್ ಬಟ್ಟೆ ಇರಲಿಲ್ಲ. ನನ್ನ ಮಗನಿಗೆ ನನ್ನ ಹಸ್ಬೆಂಡ್ದು ಸೇಮ್ ಸೇಮ್ ಬಟ್ಟೆ ಹಾಕಿದಾಗ ನನಗೆ ಮ್ಯಾಚ್ ಮಾಡೋಕ್ಕೆ ನನಗಾಗಲ್ಲ, ಅವರಿಬ್ರದ್ದು ಸೇಮ್ ಆಗಿಬಿಡುತ್ತೆ. ಹಾಗಾಗಿ ಈ ಕಲರ್ದೊಂದು ಟೀ ಶರ್ಟ್ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ ಇದು ಅಷ್ಟೇ ಒಂಥರ ಉಲ್ಲನ್ ವರ್ಕಲ್ಲಿದೆ, ಕರಡಿ ಇದೆ, ಕರಡಿ ಪಾಂಡ ಇದು ತಗೊಂಡೆ. ಇದು ಕೂಡ ಅಷ್ಟೇ, ಹಾಂ ಇದನ್ನು one ninety nine one ninety nine ಇದು ಕೂಡ. ಓಕೆ, ಮತ್ತು ಏನು, ನನ್ನ ಹಸ್ಬೆಂಡ್ ಒಂದು ಟೀ ಶರ್ಟ್ ತೊಗೊಂಡಿದ್ರು, ಆಲ್ರೆಡಿ ಅವರು ಯೂಸ್ ಮಾಡಿಬಿಟ್ರು. ಇಷ್ಟು ನಾನು ವಿಶಾಲ್ ಮಾರ್ಟಲ್ಲಿ ತೊಗೊಂಡಿರುವಂಥ ಬಟ್ಟೆಗಳು. ರೆಗ್ಯುಲರ್ ಯೂಸಿಗಂತೂ ತುಂಬಾ ಅಫೋರ್ಡಬಲ್ ಪ್ರೈಸಿಗೆ ಸಿಗುತ್ತೆ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು ಅಷ್ಟೇ. ನನಗೆ ಚಿಕ್ಕ ಮಕ್ಕಳ ಬಟ್ಟೆಗಳು ತುಂಬ ಇಷ್ಟ ಆಗುತ್ತೆ ಅಲ್ಲಿ ಹೋದಾಗ. ಇಷ್ಟು ನಾನು ವಿಶಾಲ್ ಮಾರ್ಟಲ್ಲಿ ತೊಗೊಂಡಿರುವಂತಹ ಬಟ್ಟೆಗಳು. ನೀವು ಹೋದರೆ ಬಿಟ್ಟು ಬರಬೇಕು ಅಂತಲೇ ಅನ್ಸಲ್ಲ, ಅಷ್ಟೊಂದು ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ. ಅದು ಅಷ್ಟೇ ಅಲ್ಲದೆ ಗ್ರೋಸರೀಸ್ ಸಿಗುತ್ತೆ, ಮತ್ತು ಕರ್ಟನ್ಸ್ ಆಗಿರ್ಬೋದು, ಪ್ಲಾಸ್ಟಿಕ್ ಐಟಮ್ಸು, ಶೋ ಪೀಸಸ್ಸು ಎಲ್ಲನೂ ಕೂಡ ಅಲ್ಲಿ ಸಿಗುತ್ತೆ. ನೀವು ಹೋಗಿ ನೋಡಿದ್ರೆ ಸಾಕು, ಬಿಟ್ಟು ಬರೋ ಮನಸ್ಸೇ ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನನಗಂತೂ ಅಷ್ಟೇ, ನನಗೆ ಸ್ವಲ್ಪ ಈ ವಿಶಾಲ್ ಮಾರ್ಟು, ಡಿ ಮಾರ್ಟು ಇದೆಲ್ಲ ತುಂಬ ಇಷ್ಟ. ಹೋದೆ ಅಂದರೆ ಹಾಗೆ ಒಂದು ತೊಗೊಳಕ್ಕೆ ಹೋಗಿ ಒಂಬತ್ತು ತೊಗೊಂಡು ಬಂದ್ಬಿಡ್ತೀನಿ, ಅಷ್ಟೊಂದು ಇಷ್ಟ. ಅಷ್ಟೇ ಅಲ್ಲದೆ ನಿಮಗೆ ಒಂದು ಗುಡ್ ನ್ಯೂಸ್ ಕೂಡ ಇದೆ. ಏನು ಅಂದರೆ, ಇನ್ನು ಮುಂದೆ ವಿಶಾಲ್ ಮಾರ್ಟ್ ನಿಮ್ಮ ಮನೆಗೆ ಬರುತ್ತೆ. ಹೇಗೆ ಅಂತೀರಾ? ವಿಶಾಲ್ ಮೆಗಾ ಮಾರ್ಟ್ ಅನ್ನೋ ಒಂದು ಆ್ಯಪ್ ಇದೆ. ಆ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ನೀವು ಆರ್ಡರ್ ಮಾಡಿದಂತಹ ಐಟಮ್ಸ್ ಏನಿರುತ್ತೆ ಅದು ಟೂ ಅವರಲ್ಲಿ ನಿಮಗೆ ರೀಚ್ ಆಗುತ್ತೆ. ಇನ್ ಕೇಸ್ ಏನಾದರೂ ಅದು ಡ್ಯಾಮೇಜ್ ಆಗಿದ್ದರೆ ಅಥವಾ ನೀವು ಹೇಳಿದ ಐಟಮ್ ಬಿಟ್ಟು ಬೇರೆ ಏನಾದರೂ ಬಂದಿದ್ದರೆ ಅದನ್ನು ಎಕ್ಸ್ಚೇಂಜ್ ಕೂಡ ಮಾಡಿ ಕೊಡ್ತಾರೆ. ಸೊ ನೀವು ಇನ್ಮೇಲೆ ಮನೇಲೇ ಕುತ್ಕೊಂಡು ವಿಶಾಲ್ ಮೆಗಾ ಮಾರ್ಟಲ್ಲಿ ಶಾಪಿಂಗ್ ಕೂಡ ಮಾಡ್ಬೋದು.
ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ತೋರಿಸಿದಂಥ ಬಟ್ಟೆಗಳಲ್ಲಿ ನಿಮಗೆ ಯಾವ ಬಟ್ಟೆ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.